Hello, welcome back to my YouTube channel Dream Star Vlogs. ಇವತ್ತು ನಾವು ನಾವು ಫಸ್ಟ್ ಇದ್ವಲ್ಲ, ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಅಲ್ಲಿ ಒಂದು ವಾರ್ಷಿಕ ಪೂಜೆ, ಹಾಗೆ ಅಲ್ಲಿಗೆ ಹೋಗುವ ಅಂತ ಹೊರಟಿದ್ದೇವೆ, ಹೋಗ್ತಾ ಇದ್ದೇವೆ. ನೋಡುವ, ಈಗ ನಮ್ಮ ನಾವಿದ್ದ ಮನೆ ಸಹ ನಾವು ತೋರಿಸ್ತೇವೆ ಈ ವಿಡಿಯೋದಲ್ಲಿ ಅಲ್ವಾ. ಈಗ ಯಾರಿದ್ದಾರೆ ಏನು ಗೊತ್ತಿಲ್ಲ ಆ ಮನೆಯಲ್ಲಿ, ಅಲ್ಲೇ ಹೋಗುವುದಲ್ಲ. ಹಾಗೆ ನಾವು ರೀಚ್ ಆದ್ವಿ ಇಲ್ಲಿಗೆ. ಇನ್ನು ಸ್ವಲ್ಪ ನಡ್ಕೊಂಡು ಹೋಗ್ಬೇಕಲ್ಲ. ಇಷ್ಟೊತ್ತು ಮುಖ ಊದಿಸ್ಕೊಂಡಿದ್ಲು, ಈಗ ವಿಡಿಯೋ ಆನ್ ಮಾಡಿದ ಮೇಲೆ ನಗಾಡ್ತಿದ್ದಾಳೆ. ಹಾಂ, ಹೋಗುವ. ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ಟೈಮ್ ಏನಾಗಲಿಲ್ಲಲ್ಲ, ಇನ್ನೂ ಟೈಮ್ ಇದೆ. ನಾವು ಸ್ವಲ್ಪ ಬೇಗ ಬಂದ್ವಿ, ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೇವೆ ನಿಧಾನ. ಚಾ ತೋಟಕ್ಕೆ ಎಂಟ್ರಿ ಆದೆವು ನಾವು. ಈಗ ಬೇಕಾದಷ್ಟು ಟೈಮ್ ಇದೆ ಇನ್ನು. ಈಗ ನೋಡಿ, ನಮಗೆ ಆಟೋ ಸಿಕ್ತು, ನಾವು ಬೇಡ ಅಂತ ಕಳಿಸಿದೆವು. ಅದೇ ಬೇಕಾದ ಟೈಮಲ್ಲಿ ಆಟೋನೇ ಸಿಗುದಿಲ್ಲ. ಇವತ್ತು ನಾವು ನಿಧಾನ ನಡ್ಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆರಾಮಾಗಿ ಹೋಗುವ ಅಂತ ಆಟೋ ನಾವು ಬ ಬರುವುದಿಲ್ಲ ಅಂತ ಹೇಳಿದೆವು, ಹೋಯ್ತು. ಅದೇ ಮತ್ತೆ ಒಂದು ಆಟೋ ಬಂತು, ನಾವು ಕಳಿಸಿದೆವು ವಾಪಸ್.
ವಾಪಸ್ ಅಲ್ಲ, ಮುಂದೆ ಕಳಿಸಿ ಹೋಗಿ ಅಲ್ಲಿ.
ಹಾ, ವಾಪಸ್ಸಲ್ಲ, ಅವರು ಮುಂದೆ ಹೋದ್ರು, ನಾವು ಹಿಂದೆ ಹೋಗ್ತಾ ಇದ್ದೇವೆ. ನಾವು ಬಂದ ರೇಂಜಿಗೆ ಇಷ್ಟೊತ್ತಿಗೆ ಅಲ್ಲಿ ಇರಬೇಕಿತ್ತಲ್ಲ, ನಾವು ಡೈಲಿ ನಡೆಯುವ ಥರ ನಡೆದ್ರೆ ಇಲ್ಲಿ.
ಹ್ಮ್ ಹ್ಮ್
ಆದರೆ ನಾವು ನಿಧಾನ ಹೋಗ್ತಾ ಇದ್ದೇವೆ ನೋಡಿ, ಫೋಟೋ ಎಲ್ಲ ತೆಕ್ಕೊಂಡು
ಎನ್ವಿರಾನ್ಮೆಂಟ್ ಎಂಜಾಯ್ ಮಾಡ್ಕೊಂಡು, ಎನ್ವಿರಾನ್ಮೆಂಟ್ ಎಂಜಾಯ್ ಮಾಡ್ಕೊಂಡು.
ಹೋಗ್ತಾ ಇದ್ದೇವೆ.
ಆ ಬಸ್ ತಿಕ್ಕುಜಿ ಅಲ್ಪರ್ದು ಮುಲ್ಪ ಬನ್ನ ಬಸ್.
ಅಲ್ಲಿ ಲೇಟ್ ಆಪುಂಡು.
ಹಾ, ಮುಲ್ಪ ಕೂಡ ಬನ್ನ ಲೇಟ್ ಆವು, ವನಸುಗ್ ಬತ್ಲೆಕ್ ಆವು.
ನಾವಿನ್ನು ನಮ್ಮ ಹಳೆ ಮನೆ ಹತ್ರ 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 ರೀಚ್ ಆದೆವು. ಅಲ್ಲಿ ಕಾಣಿಸ್ತಾ ಇದೆ, ಅಲ್ಲಿ ಅಂಚು ಮಾತ್ರ ಕಾಣಿಸ್ತಾ ಇದೆ. ಈ ಕಡೆ ರೋಡಲ್ಲಿ ಹೋಗ್ಬೋದು, ಒಂದು ರೌಂಡ್ ಬರಬೇಕು. ಇಲ್ಲಿ ಇದು ಶಾರ್ಟ್ ಕಟ್ ದಾರಿ.
ನಮ್ಮ ಮನೆ ನೋಡಿದಾಗ
ಹಳೇ ಮನೆ, ನಮ್ಮ ಹಳೆ ಮನೆ ಈಗ ಹೇಗಿದೆ ನೋಡುವ ಅಂತ ಇಲ್ಲಿ ಇಲ್ಲಿಂದ ಹೋಗ್ತಾ ಇದ್ದೇವೆ. ಹೋಗುವ. ಯಾರು ಬಂದಿದ್ದಾರೆ ಗೊತ್ತಿಲ್ಲ, ಖಾಲಿ ಉಂಟಾ ಮನೆ, ಖಾಲಿ ಉಂಟಾ, ಯಾರಾದರೂ ಬಂದು ಇದ್ದಾರಾ ಗೊತ್ತಿಲ್ಲ, ನೋಡ್ಬೇಕೀಗ ಹೋಗಿ.
ಅಬ್ಬಾ ಮುಳ್ಳು. ಹತ್ತಿ ಬರುವಾಗ ಸಾಕಾಯ್ತು. ಹಿಮಾಲಯ. ಯಾರು ಬಂದಿಲ್ಲ ಈ ಮನೆಗೆ. ಹಾ,
ಮರನಿ ಬೋಳ
ನಾವು ನಾವೆನಿಸಿದ್ದು ಮಾವಿನಕಾಯಿ ಇತ್ತಲ್ಲ ನಾವು ಹೋಗುವಾಗ, ಈಗ ಕೊಯ್ಕೊಂಡು ಹೋಗುವಂತ ಪ್ಲ್ಯಾನ್ ಮಾಡಿದ್ವಿ.
ಉಂಡು ಒಂಜೆ ಉಂಡು ಏ ಉಂಡು ಬೇ ರಡ್ಡು ಉಂಡು ಕೊಯ್ಯೋಲಿ ತುಲಂಜಿ
ನೋಡಿದ್ರೆ ಹಾ ಉಂಟು, ಒಂದೆರಡು ಉಂಟಷ್ಟೇ. ನಮ್ಮ ನಾವಿದ್ದ ಮನೆ.
ಮೂಜಿ ಉಂಡು ನಾಲು ಉಂಡು ಕೊಯ್ಯರ
ನನ್ನ ಎರಡು ಬಾಟ್ಲದ್ದು ಕ್ರಾಫ್ಟ್ ಇಲ್ಲೇ ಇಟ್ಟೋಗಿದ್ದೇನೆ. ಈ ತಕೊಂಡೋಗುವ.
ಹ್ಮ್
ಅದೆಲ್ಲ ಹೋಗಿದೆ, ಚಂದ ಇತ್ತು.
ಕೋಲಿಜ್ಜಿದೆ ಕೊಯ್ಯರೆ.
ಮತ್ತೆ ಇವಳನ್ನು ಸಹ ಇಲ್ಲೇ ಬಿಟ್ಟೋಗಿದ್ದೇನೆ ಮೊನ್ನೆ ಅರ್ಜೆಂಟ್ ಅರ್ಜೆಂಟಲ್ಲಿ. ಅದು ಬೇಡ. ಹೇಗಾಗಿದೆ ಅಲ್ಲ, ಇದೊಂದು ಗಿಡ ತಕೊಂಡು ಹೋಗ್ಬೇಕು ಬಣ್ಣದ.
ಹ್ಮ್ ಕೊಯ್ಪುನ ಇಜ್ಜಿ
ಹ್ಮ್ ಕೋಲಿಜ್ಜ ಉಂಟು. ಯಾರು ಬರಲಿಲ್ಲ ಯಾಕೆ ಈ ಮನೆಗೆ? ಹೇಗಾಗಿದೆ ಅಲ್ಲ. ಒಂದು ಕೋ ಇನ್ಸಿಡೆಂಟ್ ಎಂತಂದ್ರೆ, ನಮ್ಮ ಪಕ್ಕ ಮನೆ ಇದೆ ಇಲ್ಲಿ, ಅಲ್ಲಿ ಸಿಸ್ಟರ್ ವರ್ಕ್ ಮಾಡೋದು, ಸಿಸ್ಟರ್ ನರ್ಸ್. ಆದರೆ ಅವ್ರು ಫುಲ್ಲು ಖಾಲಿ ಮಾಡಿಲ್ಲ. ಅವರ ಮನೇನೂ ಶಿಫ್ಟು, ನಮ್ಮ ಮನೇನೂ ಶಿಫ್ಟ್. ಇಲ್ಲಿದ್ದ ಎರಡು ಎರಡು ಮನೆಯವರು ಸಹ ಶಿಫ್ಟು ಹೊಸ ಮನೆಗೆ. ಅದು ಒಂದು ವಿಚಿತ್ರ ಆಯಿತು. ಕುಕ್ಕು ಕೊಯ್ತಾ ಇದ್ದಾಳೆ ಇವಳು.
ಎಕ್ಕಂದ ಬುಡ್ಪೇರಾತೆ.
ತುಂಬ ಇತ್ತಲ್ಲ,
ಹ್ಮ್
ಒಂಜೇನಾ
ಹ್ಮ್ ಐನ್ ದೆಕ್ ತಿಂಕ
ಇದಕ್ಕೆ? ಕುಕ್ಕು ಕೊಯ್ಲಿಕ್ಕೆ ಒಳ್ಳೆ ಅಡಾರ್ ತಂದಿದ್ಯಾ ಮರತಿ, ನಿಂಗೆ ಬೇರೆ ಸಿಗ್ಲೇ ಇಲ್ವಾ?
ಬೊಕ್ಕಲ್ಪ ಏನಲ್ಲಿ ಮುಲ್ಪ ಒಂಜಿ ಇತ್ತಂಡ ಹೌದಾದ ಅಂತಾರೆ.
ಗೊತ್ತಿಚ್ಚಿ. ನಾವು ಸ್ವಲ್ಪ ಉಪ್ಪಿನಕಾಯಿ ಎಲ್ಲ ಹಾಕಿದ್ವಿ, ಮತ್ತೆ ಚಟ್ನಿ ಅದು ಇದು.
ಐಟ ಉಂಡು ತುಲಟ್ಲ ಖಾಲಿ ಉಂಟು
ಅದು ಕುಂಬು ಮರ, ಅದು
ಕುಂಬ ಓಪನ್ ಆಯ್ತು.
ಓಡೆ
ಒಂಜಿ ಅವು ಕೊಯ್ ಕುಲೋನ್ಗ ಮೂಲ್ಬಲ ಸ್ವಲ್ಪ ಕೂತ್ಕೊಳ್ತೇವೆ ನಾವಿಲ್ಲಿ, ಸ್ವಲ್ಪ ಟೈಮ್ ಉಂಟಲ್ಲ. ಇದು ದೇವರ ರೂಮ್ ಆಗಿತ್ತು. ಹೇಗಾಗಿದೆ ಈಗ, ಹೇಗಾಗಿದೆ ಅಲ್ಲ ಎಲ್ಲ ಫುಲ್ಲು
ಎಂಚ ಪೀಸ್ ಮನ್ಪುನ
ಅಗ್ಗಿದಗ್ಗಿ ತಿಕ್ಕ ಪತನ. ಕೀ ಒಂದು ಓಪನ್ ಇರ್ತಿದ್ರೆ ಒಳಗೆ ಒಂದು ಕೂರ್ಬೋದಿತ್ತು ಅಲ್ಲ. ನನ್ನ ಬ್ರಷ್ ಮತ್ತೆ ಇಲ್ಲಿ ಬಂದ್ರೆ ತಕೊಂಡು ಹೋಗ್ಬೇಕು. ಉಪ್ಪಿ ಪಡಿತುಂಡತ್ತ. ಒಂದು ಕುಕ್ಕು ಸಿಕ್ಕಿತು ನಮಗೆ.
ಲತ್ತದವು
ಹ್ಮ್ ಹ್ಮ್
ನೆಟ್ ರೆಡ್ ಉಂಡು. ಮಾ ಪಾಟ್ ಎಲ್ಲಿ ಕಿನ್ನಿ
ಹ್ಮ್
ವೈಟ್ ಗೊತ್ತಾ ಬೋಡು
ಹ್ಮ್
ಶೋಕ್ ಉಂಡತ ದುಪ್ಪ ಕಾಣುತ್ತ
ಕೊಯ್. ತುಂಬ ಖುಷಿ ಇತ್ತು ಇಲ್ಲಿ ಮಾತ್ರ.
ಅಟ್ಯಾಚ್ಮೆಂಟ್
ಹ್ಮ್ ತುಂಬ ಖುಷಿ ಇತ್ತು ಮಾತ್ರ, ಖುಷಿ ಆಗ್ತಿತ್ತು, ಬೋರ್ ಏನೂ ಆಗ್ತಿರ್ಲಿಲ್ಲ. ಮನೆಯಲ್ಲಿ ಒಬ್ಬರೇ ಇದ್ರೂ ಬೋರ್ ಆಗ್ತಿರ್ಲಿಲ್ಲ. ಹಾಗೀಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಇದೇ ಇಲ್ಲ ನಮ್ಮ ಓಲ್ಡ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಅಂಜೂರದಾಗಿದೆ, ಅಂಜೂರ ಹಣ್ಣಾಗಿದೆ ತುಂಬ. ಒಂದು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಶಾರ್ಟ್ ಕಟ್ ದಾರಿ. ಇಲ್ಲಿ ಫುಲ್ಲು ಹತ್ಕೊಂಡು ಹೋಗ್ಲಿಕ್ಕೇನೆ ಇರುವುದು. ನಾವು ಬೆಳಿಗ್ಗೆ ಸಂಜೆ ಎಲ್ಲ ಡೈಲಿ ಒಂದು ರೌಂಡ್ ಹೋಗ್ತಾ ಇದ್ವಿ ದೇವಸ್ಥಾನಕ್ಕೆ. ಈಗ ಎಷ್ಟು ದಿನ ಆಯ್ತಲ್ಲ ಬರದೆ, ಇವತ್ತು ಬರ್ತಾ ಇದ್ದೇವೆ. ಅಬ್ಬಾ, ರೋಡಿಗೆ ಬಂದು ಎತ್ತಿದೆವು ನಾವು. ಇನ್ನು ರೋಡಲ್ಲೇ ಹೋದರೆ ಆಯಿತು. ಪೇರಳೆ ಇನ್ನು ಆಯಿತು, ಮುಗೀತು. ಪೇಂಟಿಂಗ್ ಎಲ್ಲ ಮಾಡಿದ್ದಾರೆ. ಜನ ಉಂಟಲ್ಲ, ಒಂದೆರಡು ಮೂರು ಬೈಕ್ ಕಾಣಿಸ್ತಾ ಉಂಟು ಅಷ್ಟೇ. ನಾವೇ ಫಸ್ಟ್ ಬಂದಿದ್ದನ್ಸುತ್ತೆ. ಇವಳು ಟೈಮಿಂಗ್ಸ್ ಮಿಸ್ ಮಾಡಿಕೊಂಡು ಹನ್ನೆರಡು ಗಂಟೆಗೆ ಪೂಜೆ ಮುಗಿಯುತ್ತೆ ಅಂತ ಅಂದ್ಕೊಂಡು ನಾವು ಅರ್ಜೆಂಟಲ್ಲಿ ಹೊರಟು ಬಂದ್ವಿ.
ಮಿಸ್
ಈಗ ನೋಡಿದರೆ ಪೂಜೆ ಸ್ಟಾರ್ಟೇ ಹನ್ನೆರಡು ಗಂಟೆಗತ್ತೆ.
ನಾವಿಲ್ದಿದ್ರೆ ಒಂದು ಮನೆಯಿಂದ ಒಂಬತ್ತು ಗಂಟೆಗೆ ಹೊರಟು ಬರ್ತಿದ್ರೆ ಕರೆಕ್ಟ್ ಆಗ್ತಿತ್ತು.
ಒಂಬತ್ತು ಗಂಟೆ ಬಂದಿದ್ರೆ ಇಲ್ಲಿ ಬರುವಾಗ ಹನ್ನೆರಡು ಗಂಟೆ ಆಗ್ತದೆ ಹಿರೇಬೈಲಿಗೆ.
ಇಲ್ಲ.
ಅಲ್ಲಿಂದ ಇಲ್ಲಿಗೆ ಬರುವಾಗ
ಇಲ್ಲ.
ಬೆಲ್ಲ.
ಹ್ಮ್. ಇರ್ಲಿ, ದೇವಸ್ಥಾನದಲ್ಲಿ ಕುತ್ಕೊಳ್ಳುವ. ನಾನಿನ್ನು ಮತ್ತೆ ವಿಡಿಯೋ ಮಾಡ್ತೇನೆ. ಎಲ್ಲ ಅಲ್ಲಿ ನೋಡ್ತಾ ಇದ್ದಾರೆ.
ನಿಂದು ಹೆಂಗೂ ಇಲ್ಲ, ಅಭಿಷೇಕ ಎಲ್ಲ ಆಗಿ ಇದಾಗೋತ್ತಿಗೆ ನಮ್ದು ಸತ್ಯನಾರಾಯಣ ಪೂಜೆ ಮಂಗಳಾರತಿ ಬರುತ್ತೆ, ಸರಿಯಾ?
ಈಗ ನೀವು ಇದು ಹತ್ರ ಹೋಗ್ಬೇಕಾ?
ಅಲ್ಲ, ಇವ್ರದ್ದು ಪೂಜೆ.
ನಾನು ಶಾಪಿಂಗ್.
ಗಬ್ಬುಗಳು ಗಬ್ಬುಗಳು ಜೈನ್.
ಊಟ.
ಬಾಯ್ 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 ಬಾಯ್. ಮಾತೆಲ್ಲ ಬರೋದು ಮಿಸ್ ಆವ.
ಯಾವಾಗ ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆನಾ?
ಬೆಳಿಗ್ಗೆಯಿಂದ ಪೂಜೆ ಉಂಟು, ನೀವೆಲ್ಲ ಕೆಲಸಕ್ಕೆ ಹೋಗ್ತೀರಲ್ಲ.
ಹಾಂ, ಇಲ್ಲ, ನಾವು ಅವತ್ತು ಸಂಸ್ಥೆಗೆ ಹೋಗುದು.
ಹಾ.
ಅಲ್ಲಿ ಅಲ್ಲಿ ಪೂಜೆ ಅಲ್ಲ. ನಾವು ಬೆಳಗ್ಗೆ ಬರ್ತೇನೆ ನಾನು.
ಮಧ್ಯಾಹ್ನ ಬಂದ್ರು ಓಕೆ, ಬೆಳಿಗ್ಗೆ ಮಧ್ಯಾಹ್ನ.
ಹಾಂ, ಮಧ್ಯಾಹ್ನ ಬೆಳಗ್ಗೆ ಬರ್ತೇನೆ ನಾನು. ಬಂದು ಬೇಗ ಹೋಗಿ ಮತ್ತೆ ಅಲ್ಲಿ ಹೋಗುವ.
ಆಯ್ತು.
ಬರೋಣ.
ಹ್ಮ್.
ಅಮ್ಮ ಅಮ್ಮ ಕಾಪ್ಲೆಮ್ಮ. ಊಟ ಆಯಿತು, ಪೂಜೆ ಆಯ್ ಸಾರಿ ಪೂಜೆ ಆಯಿತು, ಊಟ ಆಯಿತು, ಎಲ್ಲ ಮುಗೀತು. ಈಗ ವಾಪಸ್ ನಾವು ಮನೆಗೆ ಹೊರಟೆವು.
ಬಸ್ ಕ್ಯಾಚ್ ಮಾಡೋ ಕಾಂಪಿಟೇಷನ್ ಇದು.
ಹಾಂ, ಬಸ್ ಕ್ಯಾಚ್ ಮಾಡಬೇಕೀಗ. ಹಾಗೆ ಮತ್ತೆ ನಮ್ಮ ಮನೆದು ಸಹ ಎಂಟು ಒಂಬತ್ತಕ್ಕೆ ಪೂಜೆ ಉಂಟು. ಹಾಗೆ ಇಲ್ಲಿ ಎಲ್ಲರಿಗೂ ಸ್ವಲ್ಪ ಕರೆದು ಎಲ್ಲ ಬಂದ್ವಿ.
ಹಲೋ.
ಈಗ
ಪೂಜೆ ಅಂಡು ವನಸ ಅಂಡು ಬರೋಂದುಲ್ಲ ಇತ್ತೆ ವಾಪಸ್.
ಹೋಗ್ತಾ ಇದ್ದೇವೆ ಮನೆಗೆ.
ಇಲ್ಲ, ಪೂಜೆ ದೇವಸ್ಥಾನದ ಐಟೆ ಬರೋಂದುಲ್ಲ.
ಶೆಕೆ ಶೆಕೆ. ಮತ್ತೆ ಬ್ಯಾಗ್ ಹಿಡ್ದಿಯವನು.
ಆಯ್ತಾ ಸರ್? ಏತ್ ಕೆಜಿ ಬೇಕು ಸ್ವಲ್ಪ?
ಪೊಯ್ ಪೊಯ್.
ಅರ್ಧ ಎರಡು ಸಾವಿರ ಅನ್ಕೊಂಡೆ.
ಅವು ಅಲ್ಪದ ಅಮೌಂಟು.
ಇದು ನಮ್ಮ ಪೇಟೆ ಹಿರೇಬೈಲ್.
ನಾವು ಬಸ್ಸಿಂದ ಇಳಿಯುವಾಗಲೇ ಜೋರು ಮಳೆ. ಈ ವರ್ಷಗಳ ವಿಡಿಯೋ ಬೋರ್ಡ ಅಂತ ಹೇಳ್ತಿದ್ದಾಳೆ. ಜೋರು ಮಳೆ. ಈಗ ಸ್ವಲ್ಪ ಮಳೆ ಬಿತ್ತಲ್ಲ, ಈಗ ಹೋಗ್ತಾ ಇದ್ದೇವೆ. ಓ ದೇವರ, ಹೆಚ್ಚಿನ ಬರ್ಸ ಯಾವ. ಓಕೆ, ಇವತ್ತು ನಾನು ಈ ವಿಡಿಯೋನ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.
ಇವತ್ತಿನ ಟೇಸ್ಟ್ ಫುಲ್ ಸೂಪರ್ ಆಗಿತ್ತು.
ಇವತ್ತಿನ ಡೇ ಒಳ್ಳೆ ಇತ್ತು, ಆದರೆ ವಿಡಿಯೋ ಜಾಸ್ತಿ ಮಾಡಲಿಲ್ಲ ನಾನು ಅಷ್ಟೇ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.